ಹೆಣ್ಣು ಮಕ್ಕಳು ಗರ್ಭಿಣಿ ಆದ ಮುನ್ಸೂಚನೆಗಳು, ಲಕ್ಷಣಗಳು ಹೇಗಿರ್ತವೆ? ಗರ್ಭಿಣಿ ಆಗುವ ಲಕ್ಷಣಗಳು ಶರೀರದಲ್ಲಿ ಯಾವೆಲ್ಲ ಕಾಣಿಸ್ಕೊಳ್ತವೆ? ಸ್ತನದ ಗಾತ್ರದಲ್ಲಿ ಹೆಚ್ಚಳ, ತಾಯಿಗೆ ವಾಂತಿ ಹೆಚ್ಚಾಗ್ತಕ್ಕಂಥದ್ದು, ಹೆಚ್ಚು ಸರ್ಕ್ಯುಲೇಷನ್, ಬ್ಲಡ್ ಸರ್ಕ್ಯುಲೇಷನ್ ಗರ್ಭಕೋಶಕ್ಕೆ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ತಾಯಿಗೆ ಏನಾಗ್ತದೆ, ಬೇರೆ ಅಂಗಾಂಗಗಳಿಗೆ ರಕ್ತ ಸಂಚಾರದ ಕೊರತೆ ಉಂಟಾಗಿ ಸುಸ್ತು, ನಿಶಕ್ತಿ, ತಲೆ ಸುತ್ತುವ ಸಮಸ್ಯೆ ಎದುರಾಗ್ತದೆ. ವೆಜೈನಲ್ ಪೇನ್ ಬರ್ತಕ್ಕಂಥದ್ದು, ಆ ಒಂದು ಯೋನಿಯಲ್ಲಿ ಆ ಒಂದು ವೈಟ್ ಬಿಳಿಯ ಸ್ರಾವವಾಗ್ತಕ್ಕಂಥದ್ದು ಕೂಡ ಆ ಒಂದು ಗರ್ಭಿಣಿ ಆಗುವ ಲಕ್ಷಣವಾಗಿ ಕಂಡುಬರ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಹೆಣ್ಣು ಮಕ್ಕಳು ಗರ್ಭಿಣಿ ಆದ ಮುನ್ಸೂಚನೆಗಳು, ಲಕ್ಷಣಗಳು ಹೇಗಿರ್ತವೆ ಅನ್ನೋದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಒಬ್ಬ ತಾಯಂದಿರು, ಸಹೋದರಿಯರು ಗರ್ಭಿಣಿ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ದೇಹದಲ್ಲಿ ಹಲವಾರು ಲಕ್ಷಣಗಳು ಕಾಣಿಸ್ಕೊಳ್ತವೆ. ಈ ಲಕ್ಷಣಗಳು ಕಂಡಲ್ಲಿ ತಾವು ಒಂದ್ಸರಿ UTP kit ಅಂತ ಬರ್ತದೆ, ಯೂರಿನ್ pregnancy test, ಅದನ್ನು ಮಾಡಿಕೊಂಡ್ರೆ ಅದು ಪ್ರೆಗ್ನೆನ್ಸಿ ಇದೆಯಾ ಇಲ್ಲ ಅಂತಕ್ಕಂಥ ನಿಮಗೆ ಒಂದು ಕನ್ಫರ್ಮೇಷನ್ ಆಗ್ತದೆ, ಸ್ಪಷ್ಟತೆ ಬರ್ತದೆ. ಹಾಗಿದ್ರೆ ಗರ್ಭಿಣಿ ಆಗುವ ಲಕ್ಷಣಗಳು ಶರೀರದಲ್ಲಿ ಯಾವೆಲ್ಲ ಕಾಣಿಸ್ಕೊಳ್ತವೆ ಅನ್ನೋದನ್ನು ನಾವು ನೋಡೋದಾದರೆ, ಮೊದಲನೇದಾಗಿ ಸ್ತನದ ಗಾತ್ರದಲ್ಲಿ ಹೆಚ್ಚಳ. ನಮ್ಮ ತಾಯಂದ್ರಲ್ಲಿ ಸ್ತನದ ಗಾತ್ರ ಹೆಚ್ಚಳ ಆಗ್ತವೆ. ಅದು ಯಾಕಾಗತ್ತಂದರೆ ಮಗುವಿಗೆ ಎದೆ ಹಾಲು ಉಣಿಸ್ಬೇಕಲ್ಲ ತಾಯಿ. ನೋಡಿ, ಎಷ್ಟು ನ್ಯಾಚುರಲ್ ಆಗಿರ್ತಕ್ಕಂಥ ಪ್ರಕ್ರಿಯೆಯನ್ನು ದೇವರು ಈ ಶರೀರದಲ್ಲಿ ಮಾಡಿದ್ದಾನೆ ಅಂದರೆ, ಮಗು ಜನಿಸಿದ ತಕ್ಷಣ ತಾಯಿಯ ಎದೆಯಲ್ಲಿ ಹಾಲು ಬರಕ್ಕೆ ಶುರು ಆಗ್ತದೆ. ಎಷ್ಟು ನ್ಯಾಚುರಲ್ ಪ್ರಕ್ರಿಯೆ ನೋಡಿ. ಹಾಗೆಯೇ ತಾಯಿಯ ಗರ್ಭದಲ್ಲಿ ಮಗು ಹುಟ್ಟುತ್ತಾ ಇದೆ ಅಂದ ತಕ್ಷಣವೇ ತಾಯಿಯ ಸ್ತನದ ಗಾತ್ರ, ಎದೆಯ ಗಾತ್ರ ದೊಡ್ಡದಾಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಎಷ್ಟು ವಿಸ್ಮಯಕಾರಿ ಅಲ್ವಾ? ಏನೂ ಇಲ್ಲದೆ ಇರತಕ್ಕಂಥ, ಏನೂ ಬರದೇ ಇರತಕ್ಕಂಥದ್ದು ಒಂದೇ ಸರಿಗೆ ಹಾಲು ಉತ್ಪತ್ತಿ ಆಗೋದಂದ್ರೆ ಎಷ್ಟು ವಿಸ್ಮಯ ಅಲ್ವಾ ಮಗು ಜನಿಸಿದ ಮೇಲೆ. ಹಾಗೆಯೇ ಮಗು ಹೊಟ್ಟೆಯಲ್ಲಿ ಭ್ರೂಣವಾಗಿ ಒಂದು ಸಣ್ಣ ಜೀವಕೋಶ ಎಷ್ಟಂದರೆ ಅದನ್ನು ಬರಿಗಣ್ಣಿಂದ ನೋಡೋಕ್ಕಾಗಲ್ಲ. ಒಂದು ಸಾಸಿವೆ ಕಾಳನ್ನು ಒಂದು 1000 ಪಟ್ಟು ಭಾಗ ಮಾಡಿದಾಗ ಅದರ ಒಂದು ಭಾಗದಕ್ಕಿಂತಲೂ ಅಣುವಿಗೂ ಅಣು ಅಷ್ಟು ಚಿಕ್ಕ ಒಂದು ಭ್ರೂಣ ತಾಯಿಯ ಹೊಟ್ಟೆಯಲ್ಲಿ ಉತ್ಪತ್ತಿ ಆಗುವ ಒಂದು ಪೂರ್ವದಲ್ಲೇ, ಆಗುವ ಸಂದರ್ಭದಲ್ಲೇ ಅದು ಏನಾಗುತ್ತೆ ಅಂತ ಹೇಳಿದ್ರೆ ಎದೆಯ ಗಾತ್ರ ಹೆಚ್ಚುತ್ತೆ. ಅಂದರೆ ಎಷ್ಟು ಸಂವೇದನಾಶೀಲವಾಗಿರ್ತಕ್ಕಂಥ ಶಕ್ತಿ ತಾಯಿಯ ಶರೀರದಲ್ಲಿದೆ ಅಂತಕ್ಕಂಥ ನಾವು ಗಮನಿಸಬೇಕು.
ಇನ್ನು ಇದಾದ ಮೇಲೆ ಎರಡನೇ ಲಕ್ಷಣ ಅಂತ ಹೇಳಿದ್ರೆ ತಾಯಿಗೆ ವಾಂತಿ ಹೆಚ್ಚಾಗ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಗರ್ಭಕೋಶ ದೊಡ್ಡದಾಗ್ತಾ ಇರ್ತದೆ, ಅಲ್ಲಿ ನಮ್ಮ ಅನ್ನನಾಳ ಆಗಿರ್ಬೋದು ಮತ್ತು ನಮ್ಮ ಜಠರಕ್ಕಾಗಿರ್ಬೋದು, ಅಲ್ಲಿ ಸ್ವಲ್ಪ ಒತ್ತಡ ಹೆಚ್ಚಾಗ್ತದೆ. ಡೈಜೆಸ್ಟಿವ್ ಸಿಸ್ಟಮ್ಗೆ ಸ್ವಲ್ಪ ಆ ಗರ್ಭ ಬೆಳೆಯೋ ಸಂದರ್ಭದಲ್ಲಿ ಏನಾಗ್ತದೆ, ಒತ್ತಡ ಹೆಚ್ಚಾದಾಗ ಅಲ್ಲಿ ಆ ಒಂದು ಆಸಿಡ್ ರಿಫ್ಲೆಕ್ಸ್ ಆಗುವ ಚಾನ್ಸಸ್ ಇರ್ತದೆ. ಅದರಿಂದ ಆ ಆಸಿಡ್ ರಿಫ್ಲೆಕ್ಸ್ ಆಗೋದ್ರಿಂದ ವಾಂತಿ ಹೆಚ್ಚಾಗ್ತದೆ. ಆಮೇಲೆ ಗರ್ಭದಲ್ಲಿ ಎಲ್ಲ ರಕ್ತವೂ ಕೂಡ ನಮ್ಮ ಗರ್ಭಕೋಶದಲ್ಲಿ, ತಾಯಂದ್ರ ಗರ್ಭಕೋಶದಲ್ಲಿ ಆ ಒಂದು ಮಗುವಿನ ಬೆಳವಣಿಗೆಗಾಗಿ ಪ್ರವೇಶ ಮಾಡ್ತದೆ. ಹೆಚ್ಚು ಸರ್ಕ್ಯುಲೇಷನ್, ಬ್ಲಡ್ ಸರ್ಕ್ಯುಲೇಷನ್ ಗರ್ಭಕೋಶಕ್ಕೆ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ತಾಯಂದ್ರಲ್ಲಿ ಸುಸ್ತು, ನಿಶಕ್ತಿ ಕಾಣಿಸ್ಕೊಳ್ತದೆ. ಯಾಕಂದರೆ ಮಗುವಿನ ಆ ಒಂದು ಬೆಳವಣಿಗೆ ಆಗಬೇಕಲ್ಲ, ಅದಕ್ಕೆ ಮಗು ತಾಯಿ ಗರ್ಭದಲ್ಲಿ ಒಂದು ಅಣುವಿನ ರೂಪದಲ್ಲಿ ಜನಿಸ್ತಕ್ಕಂಥ ಒಂದು ಚಿಕ್ಕ ಜೀವಕೋಶವಾಗಿ ಜನಿಸ್ತಕ್ಕಂಥ ಆ ಮಗು ಪ್ರಾರಂಭದಲ್ಲಿಯೇ ಚೆನ್ನಾಗಿ ಅದು ಬೆಳವಣಿಗೆ ಆಗಬೇಕಂತೇಳಿ ಎಲ್ಲ ರಕ್ತ ಸಂಚಾರ, ಅದೇನಾದರೂ ಗರ್ಭ ನಿಂತರೆ ಎಲ್ಲ ರಕ್ತ ಸಂಚಾರ ಹೆಚ್ಚು ಗರ್ಭಕೋಶದ ಒಂದು ಒಳಗಾಗೋದ್ರಿಂದ ತಾಯಿಗೆ ಏನಾಗ್ತದೆ, ಬೇರೆ ಅಂಗಾಂಗಗಳಿಗೆ ರಕ್ತ ಸಂಚಾರದ ಕೊರತೆ ಉಂಟಾಗಿ ಸುಸ್ತು, ನಿಶಕ್ತಿ, ತಲೆ ಸುತ್ತುವ ಸಮಸ್ಯೆ ಎದುರಾಗ್ತವೆ. ಇದು ಕೂಡ ಗರ್ಭದಲ್ಲಿ ಭ್ರೂಣ ಬೆಳವಣಿಗೆ ಆಗ್ತಾ ಇದೆ, ಉತ್ಪತ್ತಿ ಆಗಿದೆ ಅನ್ನುವ ಲಕ್ಷಣ, ಪ್ರೆಗ್ನೆನ್ಸಿಯ ಲಕ್ಷಣ ಇದು ಕೂಡ ಹೌದು, ಸುಸ್ತು, ನಿಶಕ್ತಿ, ವಾಂತಿ ಬರೋದು. ಆಮೇಲೆ ಇನ್ನೊಂದು ಏನು ಅಂತ ಹೇಳಿದ್ರೆ ಜನನೇಂದ್ರಿಯದಲ್ಲಿ, ವೆಜೈನಲ್ ಅಂತ ಏನು ಹೇಳ್ತಾರೆ, ಆ ಜನನೇಂದ್ರಿಯದಲ್ಲಿ ಏನಾಗ್ತದೆ ಅಂದರೆ ನೋವು ಕಾಣಿಸ್ಕೊಳ್ತದೆ ವಿಪರೀತವಾಗಿ. ಮತ್ತು ವೈಟ್ ಡಿಸ್ಚಾರ್ಜ್, ಶ್ವೇತ ಒಂದು ಪ್ರದರ ಅದಾಗ್ಲಿಕ್ಕೆ ಪ್ರಾರಂಭ ಆಗ್ತದೆ, ಲಿಕ್ವಿಡ್ ಲಿಕ್ವಿಡ್ ಆಗಿ. ಅದ್ಯಾಕೆ ಅಂತ ಹೇಳಿದ್ರೆ ಗರ್ಭಕೋಶದ ಬೆಳವಣಿಗೆ ಪ್ರಾರಂಭವಾಗ್ತದೆ. ಹಾಗೂ ಅಲ್ಲಿ ಒಂದು ಓವೆರಿಸ್ಲಾಗಿರ್ಬೋದು ಮತ್ತು ಜನನೇಂದ್ರಿಯದಲ್ಲಾಗಿರ್ಬೋದು, ಅದು ವಿಶೇಷವಾಗಿ ಮತ್ತು ಹೆರಿಗೆ ಆಗಲಿಕ್ಕೆ ಅದು ಪೂರ್ವ ಸಿದ್ಧತೆ ಅವಾಗಿಂದನೇ ಪ್ರಾರಂಭ ಆಗುತ್ತೆ. ಮಗು ಒಂದು ಜೀವಕೋಶವಾಗಿ ಬೆಳೆಯುವ ಸಂದರ್ಭದಲ್ಲಿನೇ ಶರೀರದಲ್ಲಿ ಹಲವಾರು ಪ್ರಕ್ರಿಯೆಗಳು ಅವಾಗಿಂದನೇ ಪ್ರಾರಂಭ ಆಗ್ತವೆ. ಅದರಿಂದಾಗಿ ವೆಜೈನಲ್ ಪೇನ್ ಬರ್ತಕ್ಕಂಥದ್ದು, ಆ ಒಂದು ಯೋನಿಯಲ್ಲಿ ಆ ಒಂದು ವೈಟ್ ಬಿಳಿಯ ಸ್ರಾವವಾಗ್ತಕ್ಕಂಥದ್ದು ಕೂಡ ಆ ಒಂದು ಗರ್ಭಿಣಿ ಆಗುವ ಲಕ್ಷಣವಾಗಿ ಕಂಡುಬರ್ತದೆ. ಹಾಗೇನೆ ಕೆಲವು ಜನ ತಾಯಂದ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಈ ಗರ್ಭಿಣಿ ಆಗಿರುವ ಲಕ್ಷಣ ಹೇಗೆ ಕಾಣಿಸ್ಕೊಳ್ತಂದ್ರೆ ಭಾಳ ಒಂಥರ ಮೂಡ್ ಸ್ವಿಂಗ್ ಆಗೋದು, ಮೂಡ್ ಸ್ವಿಂಗ್ ಆಗ್ತಾ ಇರ್ತದೆ, ಒಂಥರ ಸ್ಟ್ರೆಸ್ಸು, ಒಂಥರ ಭಯ ಭಯ, ಗಾಬರಿ, ಆತಂಕ. ಯಾಕಂದರೆ ಆ ಹಾರ್ಮೋನುಗಳ ಚೇಂಜಸ್ಗಳು ಶರೀರದಲ್ಲಿ ಆ ಥರ ಆಗ್ತಾ ಇರ್ತದೆ. ಆ ಒಂದು ಪ್ರೊಜೆಸ್ಟೋರಾನ್ ಆಗಿರ್ಬೋದು, ಈಸ್ಟ್ರೋಜನ್ ಹಾರ್ಮೋನ್ ಆಗಿರ್ಬೋದು, ಅವೆಲ್ಲ ಬ್ಯಾಲೆನ್ಸ್ ಆಗಬೇಕು. ಈಸ್ಟ್ರೋಜನ್ ಹಾರ್ಮೋನಿನ ಪ್ರಮಾಣ ಏನಾಗಬೇಕು, ಅಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಅದರ ಕಾರಣದಿಂದಾಗಿ ಅದರ ಒಂದು ಸ್ವಲ್ಪ ಒಂದು ಮೆದುಳು ಮತ್ತು ದೇಹಕ್ಕೆ ಸ್ವಲ್ಪ ಏನಾಗುತ್ತೆ, ಇಂಟರ್ ಕನೆಕ್ಷನ್ ಸ್ವಲ್ಪ ಏರುಪೇರಾದಾಗ ಸ್ವಲ್ಪ ಸ್ಟ್ರೆಸ್ಸು ಆಗ್ತಕ್ಕಂಥ ಒಂದು ಅಂಶಗಳು ಕೂಡ ತಾಯಿಯಲ್ಲಿ ಕಾಣಿಸ್ಕೊಳ್ತವೆ. ಇಂಥ ಇವೆಲ್ಲ ಲಕ್ಷಣಗಳು ಕಾಣಿಸ್ಕೊಂಡಿದ್ದಾವೆ ಅಂತ ಹೇಳಿದ್ರೆ, ತಾವು ವೈವಾಹಿಕ ಜೀವನದಲ್ಲಿ ದೈಹಿಕ ಸಂಪರ್ಕದಲ್ಲಿದ್ದೀರಾ ಅಂತ ಹೇಳಿದ್ರೆ ತಾವು ಏನು ಮಾಡಬೇಕಂದ್ರೆ ಒಂದು ತಿಂಗಳಾಗಿ ಅಟ್ಲೀಸ್ಟ್ ಒಂದು 8ರಿಂದ 10 ದಿನ ಮುಗ್ದಿರಬೇಕು. ಒಂದು ತಿಂಗಳಾದ ತಕ್ಷಣ ಪರೀಕ್ಷೆ ಮಾಡಿಸ್ಬಾರ್ದು. ಕೆಲವೊಮ್ಮೆ ಏನಾಗುತ್ತೆ, ಅದು ಇನ್ವ್ಯಾಲಿಡ್ ಆಗಿ ಬರ್ತದೆ. ಆ ಒಂದು ತಿಂಗಳ ಆಗಿ ಒಂದು 10 ದಿವಸ ಆಗಿರಬೇಕು. ಆವಾಗ ಒಂದು ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟನ್ನು ನೀವು ಮಾಡಿಕೊಂಡ್ರೆ ಅಲ್ಲಿ ಡಬಲ್ ಡಿಜಿಟ್ ಅಂತ ಇರ್ತದೆ. ಅದು ಬಂದರೆ ಏನಾಗ್ತದೆ, ನಿಮ್ಮ ಪ್ರೆಗ್ನೆನ್ಸಿ ಪಾಸಿಟಿವ್ ಅಂತ ಕನ್ಫರ್ಮೇಷನ್ ಆಗ್ತದೆ. ಇವೆಲ್ಲ ಆ ಒಂದು ಗರ್ಭಿಣಿ ಆಗುವ ಮುನ್ಸೂಚನೆಗಳು, ಗರ್ಭಿಣಿ ಆಗಿರುವ ಒಂದು ಮುನ್ಸೂಚನೆಗಳು. ಈ ಲಕ್ಷಣಗಳು ಕಂಡು ಬಂದರೆ ತಾವೇನಾದರೂ ಮಗುವಿಗೆ ಪ್ಲ್ಯಾನಿಂಗ್ ಮಾಡ್ತಾಯಿದ್ರೆ ತಾವು ತಕ್ಷಣ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಬಹುದು. ಆದ್ಮೇಲೆ ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಏನು ಹೇಳ್ತೇನೆ ಅಂದರೆ, ಈ ಗರ್ಭಿಣಿಯರಿಗೆ ಒಂದು ಕಿವಿ ಮಾತಂದರೆ, 7 ತಿಂಗಳಿಂದ, 7 ತಿಂಗಳು ಮುಗಿದು 8ನೇ ತಿಂಗಳಿಂದ 8-9 ತಿಂಗಳು, 2 ತಿಂಗಳು ನಾವೊಂದು ಔಷಧಿ ಮಾಡಿದ್ದೇವೆ ನಾರ್ಮಲ್ ಹೆರಿಗೆಗಾಗಿ. ಅದು ಸಹಜ ಪ್ರಸವ ಘೃತ ಅಂಥೇಳಿ. ಸಹಜ ಪ್ರಸವ ಘೃತವನ್ನು ತಾವು ಸೇವನೆ ಮಾಡಿದ್ದೆ ಅದರಲ್ಲಿ ತಮಗೆ ನಾರ್ಮಲ್ ಹೆರಿಗೆ ಆಗುವ 95% ಚಾನ್ಸಸ್ ಇದೆ. ಭಾಳ ಅದ್ಭುತವಾಗಿ ನಾರ್ಮಲ್ ಹೆರಿಗೆ ಆಯ್ತಂದರೆ ಮಗುವಿಗೂ ಒಳ್ಳೆಯದು, ತಾಯಂದಿರಿಗೂ ಒಳ್ಳೆಯದು. ಅದರ ಸದುಪಯೋಗವನ್ನು ತಾವು ಪಡ್ಕೊಳ್ಬೋದು. ಯಾಕಂದರೆ ಸಿಜರೇನ್ ಆಗಿರೋದ್ರಿಂದ ಸಿಜರೇನ್ ಆಗುವ ಮಕ್ಕಳಿಗೂ ಒಳ್ಳೆಯದಲ್ಲ ಹಾಗೂ ತಾಯಂದಿರಿಗೂ ಕೂಡ ಒಳ್ಳೆಯದಲ್ಲ. ಇದನ್ನು ಕೂಡ ತಾವು ತಲೆಯಲ್ಲಿ ಇಟ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.